ಈ ವಿಡಿಯೋ ಕೇವಲ ಮಿಸ್ಟರ್ ತಾರೇಶ್ಗೆ. ಈ ದುಬೈ ಬಾಬುಗೆ ನನ್ ಮೇಲೆ ಅಂಡ್ ಸೌಜನ್ಯ ಪರ ಹೋರಾಟದ ಮೇಲೆ ಅದೇನ್ ದ್ವೇಷ ಆಯ್ತೋ ಗೊತ್ತಿಲ್ಲ. ನಾನು ಇವ್ನ್ಗೆ ಎಷ್ಟು ರೀಪ್ಲೈ ಕೊಡಬಾರ್ದು, ಇಗ್ನೋರ್ ಮಾಡ್ಬೇಕು ಅಂತ ಬಿಟ್ಟಂಗೆಲ್ಲ ಇವ್ನಿನ್ನೂ ನಮ್ಮ ಅಗೇನ್ಸ್ಟ್ ಆಂಟಿ ಪ್ರೊಪಗೆಂಡನ ನಡೆಸ್ತಾನೆ ಇದ್ದಾನೆ.
ಸಮೀರ್ ಅವರೇ, ನಿನ್ನೆ ಮೊನ್ನೆಯಿಂದ ನನ್ನ ಫಾಲೋ ಮಾಡೋರು ಅನ್ಫಾಲೋ ಮಾಡ್ತಾರೆ, ಬಟ್ ಲಕ್ಷಾಂತರ ಜನ ನನ್ನ ಸುಮಾರು ವರ್ಷದಿಂದ ಫಾಲೋ ಮಾಡ್ತಾರೆ. They know my passion, they know my vision, so I I really work for them, I make videos for them. But ಈಗ ನೀನು ನನ್ನ ಬಗ್ಗೆ ಕೆಟ್ಟದಾಗಿ ವಿಡಿಯೋ ಮಾಡೋದು ಅಥವಾ ನಾನು ನಿನ್ನ ಬಗ್ಗೆ ಕೆಟ್ಟದಾಗಿ ವಿಡಿಯೋ ಮಾಡೋದು, ಇದರಿಂದ ಸೌಜನ್ಯಗೆ ನ್ಯಾಯ ಸಿಗೋ ರೀತಿಲಿ ಒಂದು ರೂಪಾಯಿ ಕೂಡ ಹೆಲ್ಪ್ ಆಗಲ್ಲ.
ನಾನು ಸಾಕ್ಷಿ ನಾಶ ಅಂತ ಒಂದು ವಿಡಿಯೋ ಮಾಡ್ತೇನೆ. ಆ ವಿಡಿಯೋ ನೋಡಿ ಇವನ್ಗೊಂದು ಡೌಟ್ ಬರುತ್ತೆ. ಆ ಒಂದು ಡೌಟ್ ನ ಇವ್ನ್ ಡೈರೆಕ್ಟ್ ಆಗಿ ನನ್ಗೇನೆ ಕೇಳಿ ಕ್ಲಾರಿಫೈ ಮಾಡ್ಕೋಬೋದಿತ್ತು. ಆದ್ರೆ ಇವನು ಅದ್ರ ಬದಲಾಗಿ ರೀಲ್ ಮಾಡಿ ಹಾಕ್ತಾನೆ. ಒಂದು ವೆರಿ ಸೆನ್ಸಿಟಿವ್ ವಿಚಾರ, ಜನ ಆಲ್ರೆಡಿ ಸಪೋರ್ಟ್ ತೋರಿಸ್ತಾ ರೊಚ್ಚಿಗೆದ್ದಿರ್ಬೇಕಾದ್ರೆ ಅಂತ ಟೈಮಲ್ಲಿ ಏನ್ ಮಾತಾಡ್ಬೇಕು ಏನ್ ಮಾತಾಡಬಾರ್ದು ಅಂತ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ದೆ ಇವನೊಂದ್ ರೀಲ್ ಮಾಡಿ ಹಾಕ್ತಾನೆ. ಅದಕ್ ಜನಾನೇ ಇವನ್ಗೆ ಸರಿಯಾಗಿ ಬೈತಾರ. ಇವನಿಗೆ ಬೈದಿರೋದ್ ನೋಡಿ ನನ್ಗೇನೆ ಬೇಜಾರಾಗೋಯ್ತು.
Let's do one on one, ಆಯ್ತಾ? ನನ್ನಲ್ಲಿರೋ ಕೆಲವು ವಿಚಾರಗಳನ್ನ ಹಂಚ್ಕೊಂತೀನಿ, ನಿನ್ನಲ್ಲಿರೋ ಕೆಲವು ವಿಚಾರಗಳನ್ನ ನೀನು ಹಂಚ್ಕೋ.
ಅದಾದ್ಮೇಲೆ ಇವನು ಇನ್ನೊಂದು ವಿಡಿಯೋ ಮಾಡಿ ಹಾಕ್ತಾನೆ, ನಾನು ಇನ್ಮೇಲೆಯಿಂದ ಯಾವ ಇನ್ಸ್ಟಾಗ್ರಾಮ್ ರೀಲ್ಸು ಮಾಡಲ್ಲ, ಯೂಟ್ಯೂಬ್ ಮಾಡಲ್ಲ, I am quitting guys ಅಂತ. ಸೊ ಇನ್ ಮುಂದೆ ನಾನು ವಿಡಿಯೋಸೇ ಮಾಡಲ್ಲ ಅಂದಿದ್ ಇವನ್ ಅಕೌಂಟ್ ಅಲ್ಲಿ ನೆಕ್ಸ್ಟ್ ಒಂದು ವಿಡಿಯೋ ಅಪ್ಲೋಡ್ ಆಗುತ್ತೆ. ಯಾವ್ದು ಗೊತ್ತಾ? ಒಂದು ಫೋನ್ ಬಗ್ಗೆ ಪ್ರಮೋಷನ್ ವಿಡಿಯೋ.
This is business.
ಇವನೊಂದು ವಿಡಿಯೋದಲ್ಲಿ ಹೇಳ್ತಾನೆ, ಇವ್ ನನಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡಿದ್ನಂತೆ. ಅದು ಹಿಂಗೆ ನನಗೆ ವೆರಿ ಕ್ಲೋಸ್ ಇರುವಂತಹ ಪರ್ಸನ್ ಒಬ್ರಿಗೆ ಮೆಸೇಜ್ ಮಾಡಿರೋದನ್ನ ಸ್ಕ್ರೀನ್ ರೆಕಾರ್ಡಿಂಗ್ ತೋರಿಸ್ತಾನೆ. ಆ ವೆರಿ ಕ್ಲೋಸ್ ಪರ್ಸನ್ ಯಾರು? ನೀನ್ ಮೆಸೇಜ್ ಮಾಡಿರೋದು ನೇಮಿಸ್ ಮಧು ಅವ್ರಿಗೆ. ಸೊ ನೇಮಿಸ್ ಮಧು ಏನಾದ್ರು ನನ್ ಪರ್ಸನಲ್ ಮ್ಯಾನೇಜರ್ ಆಯ್ತಪ್ಪ, ನೇಮಿಸ್ ಮಧು ಅವರು ನಿನ್ ಮೆಸೇಜ್ಗೆ ರಿಪ್ಲೈ ಕೊಟ್ಟಿಲ್ಲ. ಅದಾದ್ಮೇಲೆ ನೀನು ಬೇರೆಯವ್ರಿಗೂ ಕೇಳ್ಬೋದಿತ್ತಲ್ಲ. ಮಧು ಅವ್ರ ಜೊತೆ ನನ್ನನ್ನ ಮೀಟ್ ಮಾಡ್ಲಿಕ್ಕೆ ತೇಜಸ್ ಬಂದಿದ್ರು, ಡಿ ವಿ ಅವರು ಬಂದಿದ್ರು ಅಂಡ್ ಎಸ್ ಎಂ ಆರ್ ಕೂಡ ಇದ್ರು. ಇವ್ರೆಲ್ರು ನಿನಗ್ ಗೊತ್ತಿರೋರೇ ತಾನೆ? ಇವ್ರ ಹತ್ರ ನೀನ್ ಏನಾದ್ರು ನನ್ ಬಗ್ಗೆ ಕೇಳ್ದ? ಇಲ್ಲ. ಅಷ್ಟೆಲ್ಲ ಯಾಕ್ ಗುರು, ಇನ್ಸ್ಟಾಗ್ರಾಮ್ ಅಲ್ಲಿ ನಂದೇ ಒಂದು ಪರ್ಸನಲ್ ಅಕೌಂಟ್ ಇರ್ಬೇಕಾದ್ರೆ ನೀನ್ ಡೈರೆಕ್ಟ್ ಆಗಿ ನನ್ಗೇನೆ ಮೆಸೇಜ್ ಮಾಡ್ಬೋದಿತ್ತಲ್ಲ. ಆದ್ರೆ ನಿನ್ ಕಡೆಯಿಂದ ನನ್ಗೆ ಒಂದು ಮೆಸೇಜ್ ಬಂದಿಲ್ಲ ಯಾಕೆ?
ಸೊ ನಾನು ಹಿಂಗೆ ಹೇಳ್ತೀಯಲ್ಲಪ್ಪ, ನಿಂಗೆ ಡೈರೆಕ್ಟಾಗಿ ಮೆಸೇಜ್ ಮಾಡ್ಬೋದಾಯಿತು ಅಂತ. ಓಕೆ, ನಾನು ಆ್ಯಕ್ಚುಲಿ ಮೆಸೇಜ್ ಮಾಡಿದ್ದೆ, ಬಟ್ ಅದು ಡಿಫ್ರೆಂಟ್ ಬಿಡು, ಅದ್ರ ಬಗ್ಗೆ ಮಾತಾಡೋಕ್ಕೆ ಬೇಡ ಈಗ. ಈಗ ನಾನು ಹೇಳ್ತೀನಿ, Sameer please let's talk together. ನನ್ನಲ್ಲಿರೋ ವಿಚಾರಗಳು ನೀನು ನಾನು ಹೇಳ್ಕೊಡ್ತೀನಿ, ನಿನ್ನಲ್ಲಿರೋ ವಿಚಾರ ನೀನು ಹೇಳ್ಕೊ. And I I would like to invite every single YouTubers out there, so please do come, ಆಯ್ತಾ? ಇವಾಗ ನಾನು ಕೇಳ್ತಾ ಇದ್ದೀನಿ, ಈಗ ನೀನು ನೋಡೋಣ ಏನಂತ ಹೇಳ್ತೀಯ ಅಂತ. So guys, please please do share with Sameer. ಕಿತ್ತಾಟದಿಂದ ಏನೂ ಆಗಲ್ಲ. So let us work on getting the ಏನೋ justice for Soujanya. So Sameer, let me know when you are available. ನೀವು ಯಾವಾಗ ಅವೈಲೇಬಲ್ ಇದ್ದರೆ ಹೇಳಿ, ಇನ್ಸ್ಟಾಗ್ರಾಮ್ ಲೈವಲ್ಲಾಗಲಿ ಅಥವಾ ಡಿಸ್ಕಾರ್ಡಲ್ಲಾಗಲಿ, will do. Okay, so this is my humble request to Sameer, please accept my request, okay please. So guys, please do share, ಆಯಿತಾ? ಪ್ಲೀಸ್ ಶೇರ್ ಮಾಡಿ. ಇದಾದ್ಮೇಲೂ ಕೂಡ ಮತ್ತೆ ಏನಾದರೂ ಕೇಳಿಲ್ಲ ಗೀಳಿಲ್ಲ ಅಂತಂದರೆ you know the reality.
ಇಲ್ಲ. So please mister Dubai Babu, stop your anti propaganda. ನಿನ್ಗೆ ಒಂದಿಷ್ಟು bad comments and few threats ಬಂದಿದ ತಕ್ಷಣ ನಾನು ನಿನ್ ಮೇಲೆ ಇಂದ ಇನ್ಸ್ಟಾಗ್ರಾಮ್ ರೀಲ್ಸೇ ಮಾಡಲ್ಲ, ಯೂಟ್ಯೂಬೇ ಮಾಡಲ್ಲ ಅಂತ ಬಿಟ್ಟು ಓಡೋದವನು. ಇನ್ನು ನೀನು ಜೀವ ಭಯ ಬಿಟ್ಬಿಟ್ಟು ಸೌಜನ್ಯ ಪರ ನಿಂತ್ಕೊಂಡು ವಿಡಿಯೋ ಮಾಡ್ತೀಯಾ?